ಪ್ರೀತಿಸಿದ ಹುಡುಗಿ ಮತ್ತೊಬ್ಬನ ಜೊತೆ ಲವ್ವಿಡವ್ವಿ ಮಾಡ್ತಾ ಇದ್ದಾಳೆ ಅಂತ ಹೇಳಿ ಗೊತ್ತಾದಂತಹ ಪ್ರಿಯತಮ ಇದರಿಂದ ಬೇಸರಗೊಂಡು ನೇಣಿಗೆ ಶರಣಾಗಿರುವಂತಹ ಒಂದು ಘಟನೆ ವರದಿಯಾಗಿದೆ ಹಾವೇರಿಯಲ್ಲಿ. ತಾನು ಪ್ರೀತಿಸ್ತಾ ಇದ್ದಂತಹ ಹುಡುಗಿ ಈಕೆ ಇನ್ನೊಬ್ಬನನ್ನ ಪ್ರೀತಿಸ್ತಾ ಇದ್ಲು ಅನ್ನುವಂಥದ್ದು ಗೊತ್ತಾಗಿದೆ ಇವನಿಗೆ. ಗೊತ್ತಾದ ನಂತರ ತಾನು ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ ಅನ್ನುವಂಥದ್ದು ಈಗ ಮೇಲ್ನೋಟಕ್ಕೆ ಗೊತ್ತಾಗಿರುವಂಥ ವಿಚಾರ. 23 ವರ್ಷದ ಶಶಿಧರ್ ಬೈರಾಪುರ ಮೃತ ದುರ್ದೈವಿ. ಇವರಿಬ್ಬರ ನಡುವೆ ಒಂದು ಆಡಿಯೋ ಕಾನ್ವರ್ಸೇಷನ್ ಸಿಕ್ಕಿದೆ. ಏನಾಗಿದೆ ಮಾತು ಇವರಿಬ್ಬರ ನಡುವೆ, ಬನ್ನಿ ಕೇಳೋಣ.
ಹಲೋ.
ಹಲೋ.
ಅಪ್ಪಾಜಿ.
ಹಾಂ.
ಲೇ ಅಪ್ಪಾಜಿ.
ಹೇಳು.
ಲೇ ಅಪ್ಪಾಜಿ, ನನ್ನ ಜೀವಕ್ಕೆ ಜೀವ ಕೊಡ್ತೇನೆ ಅಂತ ಹೇಳಿದ್ದೆ ಅಲ್ಲಿ ನೀನು. ಒಂದು ಒಂದು ಒಂದೇ ಸೆಕೆಂಡ್ ನನಗೆ ಕ್ಲಾರಿಟಿ ಕೊಟ್ಟು ಮುಗಿಸ್ಬಿಡು. ನಾನು ಸತ್ತ ಸತ್ತ ಓಕೆ ನಾನು.
ನಾನು ಅದನ್ನ
ತಡಿ, ಒಂದು ಸೆಕೆಂಡ್ ಕೇಳ್ತಿ.
ನಿನಗೇನು ಬರಲ್ಲ, ನನ್ಗೆ ಬರ್ತೈತಿ ಅಂತ ಹೇಳಕುಂತೇನೆ ನಾನು.
ಇಲ್ಲಿ ಕೇಳಿ, ಇಲ್ಲಿ ರೈಲ್ವೆ ಹಳಿ ಸೌಂಡ್ ಕೇಳತೈತೆ ನಿಂಗೆ?
ನಾನೇನ್ ಹೇಳಾಕುಂತೀನಿ?
ನಾ ಏನು ಕೇಳತೇನೆ ಹೇಳ? ನನಗೆ ಇಷ್ಟು ಇಷ್ಟು ಪ್ರೀತಿ ಕೊಟ್ಟು ನೀ ತಡಿ, ಇಷ್ಟು ಪ್ರೀತಿ ಕೊಟ್ಟು ನೀ ಒಂದೇ ಏಟಿಗೆ ಹಿಂಗೆ ಯಾಕೆ ಮಾಡತ್ತಿ ಅಂತ ಒಂದೇ ಕಾರಣ ಹೇಳ್ಬಿಡು ನನಗೆ.
ಇವಾಗ ನೀನೇ ನಾನೇನ್ ಹೇಳಕತ್ತ? ಹಾ, ಬೇರೆ ಹುಡುಗ ಸಿಕ್ಕಾನ ನೋಡಾತ.
ಹೌದು.
ಹಾಂ.
ಸರಿ ಸರಿ ಅಪ್ಪಾಜಿ. ಹಲೋ.